Sim card ಎನ್ನುವುದು ಇಂದು ಫೋನ್ ಹೊಂದಿರುವವರಿಗೆ ಎಲ್ಲರಿಗೂ ಅತಿ ಅಗತ್ಯವಾಗಿ ಬೇಕು. ಅದರಲ್ಲೂ ಈ sim ವ್ಯವಸ್ಥೆಯನ್ನ ದೇಶದಲ್ಲಿ ಪರಿಚಯಿಸಿದ್ರೂ ಜನರಿಗೆ ಮಾತ್ರ ಅದರ ಬಗ್ಗೆ ಅಷ್ಟೇನೂ ಒಲವಿಲ್ಲ. ಹೀಗಾಗಿ ಜನರು ಭೌತಿಕ sim card ಬಗ್ಗೆಯೇ ಹೆಚ್ಚಿನ ಆಸಕ್ತಿ ಹೊಂದಿದ್ದಾರೆ. ಕೆಲವೊಮ್ಮೆ ನಮಗೆ ತುರ್ತಾಗಿ sim card ಬೇಕಿರುತ್ತೆ, ಆದರೆ ಮನೆ ಪಕ್ಕ ಮೊಬೈಲ್ ಟೆಲಿಕಾಂ ಸೇವಾದಾರ ಕಂಪನಿಗಳ ಔಟ್ಲೆಟ್ ಇರಲ್ಲ. ಅಲ್ಲದೆ ಈ ಹಿಂದೆ ದೊರೆಯುತ್ತಿದ್ದಂತೆ ಸುಲಭದಲ್ಲಿ sim card ರಸ್ತೆ ಬದಿ ಅಂಗಡಿಗಳಲ್ಲಿ ದೊರೆಯಲ್ಲ. ಅದರ ಬದಲು sim card ಹೋಮ್ ಡೆಲಿವರಿ ಹೊಸ ಆಯ್ಕೆಯಾಗಿ ಕಾಣಿಸಿಕೊಂಡಿದೆ. ದೇಶದಲ್ಲಿ sim card ವಂಚನೆ ಪ್ರಕರಣ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಇದರ ಕಡಿವಾಣಕ್ಕೆ ಸರ್ಕಾರ ಒಂದಲ್ಲ ಒಂದು ನಿರ್ಧಾರ ತೆಗೆದುಕೊಳ್ತಾ ಇದೆ. ಆದರೆ ಯಾವುದೇ ಫಲ ಸಿಕ್ಕಿಲ್ಲ. ದೂರಸಂಪರ್ಕ ಇಲಾಖೆ ಕಾಗದ ಆಧಾರಿತ ಕೆವೈಸಿ ಪ್ರಕ್ರಿಯೆಯನ್ನು ನಿಲ್ಲಿಸಿದೆ. ಈ ನಿಯಮ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬಂದಿದೆ. ಪರಿಶೀಲನಾ ಪ್ರಕ್ರಿಯೆಗಾಗಿ ಟೆಲಿಕಾಂ ಕಂಪನಿಗಳ ವೆಚ್ಚವನ್ನ ಕಡಿಮೆ ಮಾಡಲು ಹಾಗೆ sim card ವಂಚನೆಯನ್ನ ತಡೆಯಲು ಡಾಟ್ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. Reliance Jio, ಭಾರತಿ airtel ಅಥವಾ vodafone ಐಡಿಯಾದಂತಹ ಯಾವುದೇ ಕಂಪನಿಗಿಂತ ನೀವು ನೇರವಾಗಿ sim ಕಾರ್ಡನ್ನು ಮನೆಗೆ ಆರ್ಡರ್ ಮಾಡಬಹುದು. ಈ ಕಂಪನಿಗಳು sim ಕಾರ್ಡ್ಗಳನ್ನ ಹೋಮ್ ಡೆಲಿವರಿ ನೀಡುತ್ತವೆ, ಆದರೆ ಇದು ಎಲ್ಲ ವಲಯಕ್ಕೆ ಲಭ್ಯವಿಲ್ಲ. ಪ್ರಸ್ತುತ ಬಹುತೇಕ ಎಲ್ಲಾ ನಗರಗಳಲ್ಲಿ ಮತ್ತು ಪಟ್ಟಣ ಪ್ರದೇಶದಲ್ಲಿ sim card ಹೋಮ್ ಡೆಲಿವರಿ ಆಯ್ಕೆ ಲಭ್ಯವಿದೆ. ಮನೆಗೆ sim card ಬರುವಂತೆ ಆರ್ಡರ್ ಮಾಡೋದು ಹೇಗೆ ಎಂದು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಾಗಿದೆ. Reliance Jio sim ಆನ್ಲೈನ್ ಮೂಲಕ ಸುಲಭದಲ್ಲಿ ಪಡೆಯೋದು ಹೇಗೆ ಗೊತ್ತಾ? Reliance Jio website W W dot Jio dot com ತೆರೆಗಿರಿ ಮತ್ತು Sim Home Delivery ಆಯ್ಕೆಯನ್ನು ಆರಿಸಿ. ನಂತರ ಅಲ್ಲಿ ನಿಮ್ಮ ಹೆಸರು, ಪ್ರಸ್ತುತ ಮೊಬೈಲ್ ಸಂಖ್ಯೆ ನಮೂದಿಸಿ ಮತ್ತೆ generate O T P click ಮಾಡಿ. ಒ ಟಿ ಪಿ ಪರಿಶೀಲಿಸಿದ ನಂತರ ನಿಮಗೆ ಹೊಸ sim ಬೇಕೇ ಅಥವಾ ಹಳೆಯ ಸಂಖ್ಯೆಯನ್ನು ಪೋರ್ಟ್ ಮಾಡಬೇಕೇ ಎಂದು ನಿಮ್ಮನ್ನು ಕೇಳಲಾಗತ್ತೆ. ನಿಮಗೆ ಬೇಕಾದನ್ನ ನೀವು ಆರಿಸಿ. ಈಗ ನೀವು ಪೋಸ್ಟ್ ಪೇಡ್ ಮತ್ತು ಪ್ರೀಪೇಡ್ sim ಆಯ್ಕೆ ಮಾಡ್ಕೊಳ್ಬೇಕು. ನಂತರ ನಿಮ್ಮ ವಿಳಾಸವನ್ನ ನಮೂದಿಸಿ ಮತ್ತು ವಿತರಣಾ ಸ್ಲಾಟ್ ಅನ್ನ ಆಯ್ಕೆ ಮಾಡಿ. ನಂತರ ನೀವು ಬಯಸಿದ ಪ್ಲಾನ್ ಆಯ್ಕೆ ಮಾಡಬೇಕಾಗತ್ತೆ. ನಿಗದಿತ ಸಮಯದಲ್ಲಿ jio ಸಿಬ್ಬಂದಿ ಸಿಮ್ನೊಂದಿಗೆ ನಿಮ್ಮ ವಿಳಾಸಕ್ಕೆ ಬರ್ತಾರೆ ಮತ್ತು ನಿಮ್ಮ ದಾಖಲೆಗಳನ್ನ ಪರಿಶೀಲಿಸ್ತಾರೆ. ಆಯ್ದ ಪ್ಲಾನ್ನ ಮೊತ್ತವನ್ನ ಪಾವತಿಸಿದ ನಂತರವೇ ನೀವು ಹೊಸ sim ಪಡಿತೀರಿ. jio sim ಹೋಮ್ ಡೆಲಿವರಿಗೆ ಪ್ರತ್ಯೇಕ ಶುಲ್ಕವಿಲ್ಲ.
airtel sim ನಿಮಗೆ ಬೇಕಾದಲ್ಲಿ airtel ವೆಬ್ಸೈಟ್ airtel ಡಾಟ್ ಇನ್ಗೆ ಭೇಟಿ ನೀಡಿ. ಇಲ್ಲಿ ನೀಡಿರುವ ಪ್ರೀಪೇಡ್ ಆಯ್ಕೆಗೆ ಹೋಗಿ ಮತ್ತು ನ್ಯೂ ಪ್ರೀಪೇಡ್ sim ಅನ್ನ ಕ್ಲಿಕ್ ಮಾಡಿ. ನಿಮ್ಮ ಮೊದಲ ರೀಚಾರ್ಜ್ ಪ್ಲಾನ್ ಆಯ್ಕೆ ಮಾಡಿ ಮತ್ತು ಹೆಸರು, ಮೊಬೈಲ್ ಸಂಖ್ಯೆಯನ್ನ ನಮೂದಿಸಿ. ಈಗ ಹೊಸ sim ಬೇಕೇ ಅಥವಾ ಹಳೆಯ ಸಂಖ್ಯೆಯನ್ನ ಪೋರ್ಟ್ ಮಾಡಬೇಕೇ ಎಂದು ಕೇಳಲಾಗತ್ತೆ. ಇಲ್ಲಿ ನಿಮಗೆ ಬೇಕಾದನ್ನ ನೀವು ಸೆಲೆಕ್ಟ್ ಮಾಡಿ, ಬಳಿಕ ನಿಮ್ಮ ವಿಳಾಸವನ್ನ ನಮೂದಿಸಿ ಹಾಗೆ ಅಪ್ಲೈಗೆಂದಿರುವಲ್ಲಿ ಕ್ಲಿಕ್ ಮಾಡಿ. ನಿಗದಿತ ಸಮಯದಲ್ಲಿ airtel ಉದ್ಯೋಗಿ ಸಿಮ್ನೊಂದಿಗೆ ನಿಮ್ಮ ವಿಳಾಸಕ್ಕೆ ಬರ್ತಾರೆ. ದಾಖಲೆಗಳನ್ನ ಪರಿಶೀಲಿಸ್ತಾರೆ. airtel sim card ವಿತರಣೆಗೆ ನೂರು ರೂಪಾಯಿಗಳನ್ನ ಹೆಚ್ಚುವರಿ ಶುಲ್ಕ ವಿಧಿಸಲಾಗುತ್ತೆ.